ಒಂದು ಒಂದು ದಿವಸ ಮಧ್ಯಾಹ್ನದೊತ್ತು ನಮ್ಮ ಮನೇಲಿ ಏನೋ ಓದ್ತಾ ಇದ್ದೆ ಅನ್ಸುತ್ತೆ, ಕುತ್ಕೊಂಡು ಫೋನ್ ಬಂತು ನನಗೆ. ಮೈಸೂರು ಮಹೇಶ್ ಅಂತ ಅವ್ರ ಪ್ರೊಡ್ಯೂಸರು, ಅವರು ನಾಗಾಭರಣ ಅವರು ಮಕ್ಕಳ ಸಿನಿಮಾ ಮಾಡಿದ್ರಲ್ಲ, ಅದು ಅದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು. ಅವ್ರು ಫೋನ್ ಮಾಡಿದ್ರು, ಚೆನ್ನಾಗಿದೆ ಮಾತಾಡಿ, ಹ್ಞೂ ಸರ್ ಕಂಗ್ರ್ಯಾಚುಲೇಷನ್ಸ್, ಯಾವಾಗ ಪಾರ್ಟಿ ಅಂದರು. ಏನಕ್ಕೆ ರೀ ಪಾರ್ಟಿ, ನೀವು ಮೈಸೂರಲ್ಲಿ ಇದ್ದೀರಿ, ನಾನು ಬೆಂಗಳೂರಲ್ಲಿ, ಬನ್ನಿ ಪಾರ್ಟಿಗೆ, ಏನು ಯಾವಾಗ ಬೇಕಾದ್ರೂ ಕೊಡ್ಬೋದು ಬನ್ನಿ ಅಂತ. ಹಂಗಲ್ಲ ಸರ್, ಈಗ ಒಂದು ಅಕೇಶನ್ ನಿಮಗೆ ಪಾರ್ಟಿ ಕೊಡೋಕ್ಕೆ. ಏನು ಅಕೇಶನ್? ಅವಾರ್ಡ್ ಬಂದಿದೆಯಲ್ಲ ಸರ್, ಕಂಗ್ರ್ಯಾಚುಲೇಷನ್. ಏನಕ್ಕೆ ಕಂಗ್ರ್ಯಾಚುಲೇಷನ್, ಯಾವ ಅವಾರ್ಡು ಅಂತಂದು. ನನಗೆ ಅವಾರ್ಡ್ ಬರೋಂಥ ಯಾವುದೇ ಸಿಚುವೇಶನ್ ಇಲ್ಲ ನನಗೆ. ಅಲ್ಲ ಸರ್, ನಿಮಗೆ ಅವಾರ್ಡ್ ಬಂದಿದೆ, ಸ್ಟೇಟ್ ಅವಾರ್ಡ್ ಅನೌನ್ಸ್ ಆಗಿದೆ, ಕರ್ನಾಟಕ ಚಲನಚಿತ್ರ ಪ್ರಶಸ್ತಿಗಳ ಅನೌನ್ಸ್ ಆಗಿದೆ ರೀ. ನಾನು ಸಿನಿಮಾನೇ ಮಾಡಿಲ್ಲ ಈ ವರ್ಷ, ಸಿನಿಮಾ ಇಲ್ಲ ನಂದು. ಕಾಂಪಿಟೇಷನ್ಗೆ ಸಿನಿಮಾ ಕಳಿಸಿರ್ತಾರೆ, ನನಗೆ ಯಾವ್ದಾದ್ರು ಒಂದು ಕ್ಯಾಟಗರಿಲಿ ಅವಾರ್ಡ್ ಬರುತ್ತೆ, ಕಳಿಸಿಲ್ಲ ಸರ್. ಇಲ್ಲ ಸರ್, ನಿಮಗೆ ಬಂದಿದೆ. ಏನು ಹೇಳಿ ಸರ್, ನಿಮಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಬರುತ್ತೆ. ಏ ಸುಮ್ಮನೆ ರೀ, ಅದು ಅವಾರ್ಡ್ ನನಗೆಲ್ಲ ಹೆಂಗೆ ಕೊಡ್ತಾರೆ, ನನಗೆ ಕೊಡಲ್ಲ, ನನಗಿಂತ ಸೀನಿಯರ್ಸ್ ತುಂಬ ಜನ ಇದ್ದಾರೆ, ನಂಗೆ ಬರಲ್ಲ ಅದು ಅವಾರ್ಡು ಅಂತ. ಸರ್ ಬಂದಿದೆ, ಟಿ ವಿ ಆನ್ ಮಾಡಿ ಅಂತ. ಟಿ ವಿ ಆನ್ ಮಾಡಿ ಅನೌನ್ಸ್ ಆಗಿತ್ತು. ಸೊ ನಂಗೆ ಆ್ಯಕ್ಚುಲಿ ಅವ್ರ ಕಮಿಟಿ ನೋಡ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ, ಯಾರ್ಯಾರು ಇದ್ದಾರೆ ಅಂತಲೂ ಗೊತ್ತಿಲ್ಲ, ಸಿನಿಮಾ ಆ ವರ್ಷದ್ದು ಸಿನಿಮಾಗಳು ನೋಡ್ತಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ. ತುಂಬ ಸರ್ಪ್ರೈಸ್. ಆಮೇಲೆ ನೋಡಿದೆ ಯಾರಿದ್ದಾರೆ ಅಂತ, ಅವಾಗ ಕುತ್ಕೊಂಡು ನೋಡಿದೆ ಯಾರ್ಯಾರು ಇದ್ದಾರೆ ಅಂತ. ನ್ಯೂಸ್ ಎಂಟು ತನಕ ನೋಡಿದೆ. ಅವ್ರು ಎಂಟು ತನಕ ಯಾರ್ಯಾರು ಕಮಿಟಿಲಿದ್ದಾರೆ ಅಂತ ಅನೌನ್ಸ್ ಮಾಡಲಿಲ್ಲ. ಬಿಗಿನಿಂಗಲ್ಲಿ ಅನೌನ್ಸ್ ಮಾಡಿದ್ರೇನೋ ಗೊತ್ತಿಲ್ಲ, ನಾನು ಹಾಕಿದಾಗ ಅದು ಬರಲಿಲ್ಲ, ಬಟ್ ಸ್ಕ್ರೋಲ್ ಆಗ್ತಿತ್ತು. puttanna kanagal ಪ್ರಶಸ್ತಿ, ಪಿ ಎಚ್ ವಿಶ್ವನಾಥ್ ನಿರ್ದೇಶಕ P H Vishwanath ಲೈ ಲೈಫ್ ಟೈಮ್ ಅಚೀವ್ಮೆಂಟ್ ಅಂತ. ಆಮೇಲೆ ನಿಂತ್ಕೊಂಡು ಅದ್ರದ್ದೊಂದು ಅವಾಗವಾಗ ಹಾಕ್ತಾರಲ್ಲ, ಅದ್ರ ತನಕ ಆದಾಗ ನೋಡಿದೆ ಯಾರ್ಯಾರು ಇದ್ದಾರೆ ಕಮಿಟಿಲಿ ಅಂತ. ಜಿ ಕೆ ಗೋವಿಂದರಾವ್ ಇದ್ದರು, ಇನ್ಯಾರ್ಯಾರೋ ಇದ್ದರು, ಸು ಎನ್ ಎಂ ಸುರೇಶ್ ಇದ್ದರು, ಆಮೇಲೆ ಸುಮನ ಕಿತ್ತೂರು ಇವರೆಲ್ಲ ಇದ್ದರು. ನನಗೆ ಆಶ್ಚರ್ಯ ಆಯಿತು, ಯಾರು ಕಮಿಟಿಲಿದ್ದಾರೆ ಅಂತ ಗೊತ್ತಿಲ್ಲ. ಫಸ್ಟ್ ಕಮಿಟಿ ಸಿನಿಮಾಗಳು ನೋಡ್ತಿದ್ದಾರೆ, ಅವಾರ್ಡ್ ಇದು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ದಿಢೀರ್ ಅಂತ ಹೆಂಗೆ ನನ್ನ ಹೆಸರು ಅವ್ರಿಗೆ ಜ್ಞಾಪಕ ಬಂತು ಏನೋ ಗೊತ್ತಿಲ್ಲ, ಪರವಾಗಿಲ್ಲ ಅಂತ ಅಂದ್ಕೊಂಡು ಆಮೇಲೆ ತಿರ್ಗಾ ಮಹೇಶ್ಗೆ ಫೋನ್ ಮಾಡಿದೆ, ಹ್ಞೂ ಕಣ್ರಿ ಬಂದಿದೆ, ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ನನಗೆ ಯಾರಿಗಾರು ಇದು ಮಾಡಬೇಕು ಅಂತ ಅಂದ್ಕೊಂಡು ಆಮೇಲೆ ಅಂದ್ಕೊಂಡೆ thanks ಹೇಳಬೇಕು ಅಂತ ಒಂದು ಸಲ ಅನ್ನಿಸ್ತು ನನಗೆ. ಒಂದು ಸಲ thanks ಹೇಳಬೇಕು ಅಂತ ಅನಿಸಿದ್ದಾದ್ಮೇಲೆ ನನಗನ್ನಿಸ್ತು, ನಾನು ಇವ್ರು ಯಾರಿಗಾರು ಫೋನ್ ಮಾಡಿ thanks ಹೇಳಿದ್ರೆ ತಪ್ಪಾಗುತ್ತೆ ಅಂತ ಅನ್ನಿಸ್ತು. ನನಗೆ ಪ್ರಶಸ್ತಿ ಕೊಟ್ಟಿದ್ದು ನಾನು thanks ಹೇಳಿದ ತಕ್ಷಣವೇ ಬೇರೆ ಥರದ್ದು ಅರ್ಥ ಬರುತ್ತೆ ಅದು. ಸೊ ನೀವೇನೋ ಫೇವರ್ ಮಾಡಿದ್ದೀರಾ ಅಂತ ನಾನು thanks ಹೇಳಬೇಕು, ಅದರ್ವೈಸ್ ನೀವು ಮಾಡೋ ಕೆಲಸ ಮಾಡಿದ್ದೀರಿ, ನನಗೆ ಅವಾರ್ಡ್ ಬಂದಿದೆ. ಸೊ ಹಾಗೆ ಬಂದಿದ್ದೆ. ನನಗೆ ತುಂಬ ಸರ್ಪ್ರೈಸ್ ಹಂಗಾಗಿ ಬಂದಿದ್ದು ಅವಾರ್ಡು puttanna kanagal ಪ್ರಶಸ್ತಿ. ಅವಾರ್ಡ್ಗಳು ಬಂದಿದೆ ನನಗೆ ಸುಮಾರು ಅವಾರ್ಡ್ಗಳು. ನಾನು ಅಸೋಸಿಯೇಟ್ ಡೈರೆಕ್ಟರ್ ಆಗಿರ್ಬೇಕಾದ್ರೆ ಡೈರೆಕ್ಟರ್ ಅಸೋಸಿಯೇಷನಿಂದ ಕೊಡೋದು ಬೆಸ್ಟ್ ಅಸೋಸಿಯೇಟ್ ಡೈರೆಕ್ಟರ್ ಅವಾರ್ಡ್ಗಳು ಬಂದಿದೆ. ಆಮೇಲೆ ಪಂಚಮೇಧ ಸಿನಿಮಾಗೆ ನಾನು ನನಗೆ ಅವಾರ್ಡ್ ಬರುತ್ತೆ ಅಂತ ಸಿನಿಮಾ ಮಾಡ್ಬೇಕಾದ್ರೆ ಅಂದ್ಕೊಳ್ಳಿಲ್ಲ ನಾನು. ಸಿನಿಮಾ ಮಾಡ್ಬೇಕಾದ್ರೆ ಅವಾರ್ಡ್ಗೆ ಅಂತ ಸಿನಿಮಾನೂ ಮಾಡಲಿಲ್ಲ, ಅಲ್ಲ ಯಾವತ್ತೂ ಅವಾರ್ಡ್ಗೆ ಅಂತ ಸಿನಿಮಾ ಮಾಡಲಿಲ್ಲ ನಾನು. ಬಟ್ ಸಿನಿಮಾ ಎಲ್ಲ ರೆಡಿ ಆದಾಗ ಇದಕ್ಕೊಂದಷ್ಟು ಅವಾರ್ಡ್ ಬರ್ಬೋದು ಅಂತ ಅನಿಸಿತ್ತು ನನಗೆ.
ಬಟ್ ಸಿನಿಮಾಗೆ ಅದಕ್ಕೆ ಅವಾರ್ಡ್ ಬಂತು. ಚ ಟಿ ಎನ್ ಸೀತಾರಾಮಿಗೆ ಬಂತು, ಸುಧಾರಾಣಿ ಅವ್ರಿಗೆ ಬಂತು, ಸುರೇಶ್ ಅರಸಿಗೆ ಬಂತು, ಆ ಪ್ರೊಡ್ಯೂಸರ್ಗೂ ಒಂದು ಇದು ಕೊಟ್ಟರು. ಆಮೇಲೆ ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವಾರ್ಡ್ ಅಲ್ಲದೆ ಬೇರೆ ಬೇರೆ Tarangini, Berkeley award, South Indian film fans award, ಆ ಥರದ್ದು ಈ ಥರದ್ದೆಲ್ಲ ಸೇರಿಕೊಂಡು ಒಂದು ಇಪ್ಪತ್ತೆರಡು ಅವಾರ್ಡ್ ಬಂತು ಆ ಸಿನಿಮಾಗೆ. ಸೊ ಅದಾದಮೇಲೆ ಅರಗಿಣಿಗೆ ಅವಾರ್ಡ್ ಬಂತು. ಅವಾಗ ನನಗೆ ಬಂತು ಸೆಕೆಂಡ್ ಬೆಸ್ಟ್ ಸಿನಿಮಾ ಅಂತ ಅವಾರ್ಡ್ ಕೊಟ್ಟರು. ಅದರಲ್ಲೂ ಅವಾಗ ಇದನ್ನು ಕೊಟ್ಟರು, ಯಾರು ಬೆಸ್ಟ್ ಸಿನಿಮಾಟೋಗ್ರಫಿ ಕೊಟ್ಟರು, ಬೆಸ್ಟು ರೆಕಾರ್ಡಿಂಗ್ ಅಂತ ಕೊಟ್ಟರು. ಕಿನ್ನರ ಬಾಲೆಗೆ ಅವಾರ್ಡ್ ಬಂದಿತ್ತು, ಬೆಸ್ಟ್ ಚಿಲ್ಡ್ರನ್ ಫಿಲಿಮ್ ಅಂತ ನನಗೆ ಡೈರೆಕ್ಷನ್ಗೆ, ಚಿಲ್ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟು. ಅದಲ್ಲದೆ ನಾನು ಸಿನಿಮಾಗಳಿಗೆ ಬಂದಿದ್ದೆ. ಮುಂಜಾನೆ ಮಂಜುಗೆ, ತಾರಾಗೆ ಬೆಸ್ಟ್ ಸಪೋರ್ಟಿಂಗು, ಅಂಡಮಾನ್ಗೆ ಅಂಡಮಾನ್ಗೆ Nivedita Shivaraj Kumar best child artist ಅಂತ ಬಂತು, ಕಿನ್ನರ ಬಾಲೆಗೆ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಅಂತ ಬಂತು, ಮುಂಜಾನೆ ಮಂಜುಗೆ ತಾರಾ ಅವ್ರಿಗೆ ಬೆಸ್ಟ್ ಸಪೋರ್ಟಿಂಗ್ ಆರ್ಟಿಸ್ಟ್ ಬಂತು, ಅರುಣೋದಯಗೆ ಲತಾ ಹಂಸಲೇಖ ಅವ್ರಿಗೆ ಬೆಸ್ಟು ಸಿಂಗರ್ ಅಂತ ಬಂತು. ಅವಾರ್ಡ್ಗಳು ಬಂದಿದೆ. ಅದಲ್ಲದೆ ಪ್ರತಿ ಸಾರಿನೂ ಬೇರೆ ಬೇರೆ ಪ್ರಶಸ್ತಿಗಳು ನನಗೂ ಬಂದಿದೆ. ಬರ್ಕ್ಲಿ ತರಂಗಿಣಿ ಅವಾರ್ಡು ಅರಗಿಣಿಗೂ ಬಂತು, ಅದಕ್ಕೂ ಬೇರೆ ಬೇರೆ ಪ್ರಶಸ್ತಿಗಳು ಬಂತು ಅರಗಿಣಿನಲ್ಲಿ. ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡು ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಅಷ್ಟು ಬೇಗ. ಯಾಕೆಂದರೆ ಸೀನಿಯರ್ಸು ಇದ್ದರು ನನಗೆ. ಆ್ಯಕ್ಚುಲಿ ನನಗಿಂತ, ನಾನು ನಿಜ ಹೇಳಬೇಕು ಅಂದರೆ ನನಗಿಂತ ಅರ್ಹರು ಆ ಟೈಮಲ್ಲಿ ಇದ್ದರು. ಇಲ್ಲ, ಇವತ್ತಿಗೂ ನನಗೆ ಅದು ಆ puttanna kanagal ಪ್ರಶಸ್ತಿ ನನಗೆ ಬಂದಿದ್ದು ಸರಿನೋ ಅಲ್ವೋ ಅದು ಬೇರೆ ಪ್ರಶ್ನೆ. ಇವತ್ತಿಗೂ ಎಮ್ ಎಸ್ ಸತ್ಯ ಅಂತ ಒಬ್ಬ ಘಟಾನುಘಟಿ ಒಬ್ಬ ನಿರ್ದೇಶಕನಿಗೆ ಪ್ರಶಸ್ತಿ ಬಂದಿಲ್ಲ ಅನ್ನೋಂಥದ್ದಿದೆಯಲ್ಲ, ಇದು ಆ ಪ್ರಶಸ್ತಿ ಅದು ನನಗೆ ಆ ಪ್ರಶಸ್ತಿ ಬಗ್ಗೆ ನಿಜವಾಗ್ಲೂ ಅಷ್ಟು ಪ್ರಮುಖ ಅಂತ ಅನ್ನಿಸ್ಲಿಲ್ಲ. ಬಟ್ ಆ ಪ್ರಶಸ್ತಿ ಪ್ರಮುಖ ಅಂತ ಅನಿಸಿದ್ದು ಯಾಕೆ ಅಂತಂದರೆ, ನಾನು puttanna kanagal ಅವ್ರ ಶಿಷ್ಯ. puttanna kanagal ಅವ್ರ ಜೊತೆಗೆ ಅವ್ರ ಜೊತೆಗೆ ಸಿನಿಮಾಗೆ ಸೇರಬೇಕು ಅಂತ ಅಂತ ಬಂದು ಅವ್ರ ಜೊತೆಗೆ ಸೇರಿಕೊಂಡು ಅವ್ರ ಜೊತೆನೇ ಕೆಲಸ ಕಲಿತು ಅವ್ರನ್ನ ನನ್ನ ಗುರು ಅಂತ ಅಂದ್ಕೊಂಡು ಸಿನಿಮಾ ರಂಗದಲ್ಲಿ ಅವರು ಗುರು ಜೊತೆಗೆ ತಂದೆ ತಾಯಿ ಕೂಡ ನನಗೆ. ಬರೀ ಸಿನಿಮಾ ಕಲಿಸಿದ್ದೆ ಅಲ್ಲ, ಜೀವನದ ಪಾಠ ಸುಮಾರು ಕಲ್ತಿದ್ದೀನಿ ನಾನು ಅವ್ರ ಹತ್ರ, ಪುಟ್ಟಣ್ಣವ್ರ ಹತ್ರ. ನನ್ನ ನನ್ನ ಲೈಫಲ್ಲಿ ನಾನು ಇವತ್ತು ನಾನು ಅಂದ್ಕೊಳ್ಳೋದು ನಾನು ಚೆನ್ನಾಗಿದ್ದೀನಿ ಅಂತಲೇ ಅನ್ಕೋತಿದ್ದೀನಿ, ಚೆನ್ನಾಗಿದ್ದೀನಿ ಕೂಡ. ಬೇರೆಯವ್ರಿಗೆ ಎಷ್ಟೋ ಜನ ನನ್ನ ಕಲೀಗು, ನನಗಿಂತ ಸೀನಿಯರು ಜೂನಿಯರ್ ಡೈರೆಕ್ಟರ್ಗಳಿಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಅವರಿಗೆಲ್ಲರಿಗಿಂತ ಸಂತೋಷವಾಗಿ ಮತ್ತು ಸುಖವಾಗಿದ್ದೀನಿ ನಾನು. ಅದಕ್ಕೆಲ್ಲ ಕಾರಣ ನನ್ನ ಬದುಕಿನ ರೀತಿ ನಾನು ರೂಪಿಸ್ಕೊಂಡಂಥದ್ದು, ಅದು ನನ್ನ ಗುರುಗಳನ್ನು ನೋಡಿ ನಾನು ಕಲ್ತಂಥದ್ದು ಪಾಠ ಆ ಥರದ್ದು. ಅವರು ನನಗೆ ತಂದೆ ತಾಯಿ ಗುರು ಎಲ್ಲನೂ ಅವರು. ಅವ್ರ ಹೆಸರಲ್ಲಿ ರಾಜ್ಯ ಸರ್ಕಾರ ನೀಡುವಂಥ ಒಂದು ಪ್ರಶಸ್ತಿ ಇದೆಯಲ್ಲ, ಇದು ನನಗೆ ಯಾವುದೇ ಆಸ್ಕರ್ಗಿಂತ ಗ್ರೇಟ್. puttanna kanagal ಪ್ರಶಸ್ತಿ ನನಗೆ ಕೊಟ್ಟರಲ್ಲ ಅದು, ಆ ವಿಷಯಕ್ಕೆ ಅದಕ್ಕೆ ಖಂಡಿತ ನನಗೆ ಸಂತೋಷ ಇದೆ. ಬಟ್ ಹಾಗಂತ ಇನ್ನೂ ಸೀನಿಯರ್ಸಿಗೆ ಖಂಡಿತ ಬರಬೇಕು. ಲೇಟ್ ಆಯಿತು, ನನಗಿಂತ ಮುಂಚೆ ಬರಬೇಕಾಗಿತ್ತು ಎಮ್ ಎಸ್ ಸತ್ಯು ಅವ್ರಿಗೆಲ್ಲ. ಸೊ ಈಗಲಾದರೂ ಅವ್ರಿಗೆಲ್ಲ ಬಂದರೆ ನನಗೆ ನಿಜವಾಗ್ಲೂ ಅದಕ್ಕೆ ಒಂದು ಆ ಪ್ರಶಸ್ತಿಗೆ ಒಂದು ಗೌರವನೂ ಬರುತ್ತೆ, ಅದು ಒಂದು ಉಳ್ಕೊಳ್ಳುತ್ತೆ ಅಂತ ನನಗನ್ಸುತ್ತೆ. ಅದು ಆಮೇಲೆ ಅದು ಸಿನಿಮಾ ಆಗ್ತಾ ಇತ್ತಲ್ಲ, ಅದು ಪ್ರಶಸ್ತಿ ಬಂತಲ್ಲ, ಪ್ರಶಸ್ತಿ ಬಂದಾಗ ಅದೇ ಟೈಮಲ್ಲಿ ಪುಟ್ಟಣ್ಣವ್ರ ಶಿಷ್ಯ ಅಂತಲೇ ಯಾವಾಗಲೂ ಕರ್ಕೊಳ್ಳೋರು ಶ್ರೀನಾಥ್ ಅವರು. ಅವ್ರಿಗಲೂ ಅವ್ರು ಸುಮಾರು ಎಲ್ಲ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದಾರೆ. ಅವ್ರು ಪುಟ್ಟಣ್ಣ ಅವರು ನನ್ನ ಗುರುಗಳು ಅಂತಲೇ ಹೇಳ್ತಾರೆ ಅವರು. ಸೊ ಅವ್ರಿಗೂ ಆ ಪ್ರಶಸ್ತಿ ಬಂತು ಅವ್ರಿಗೆ. ಸೊ ಒಂದೇ ಸ್ಟೇಜ್ ಮೇಲೆ ನಾವು ಇಬ್ಬರು ಹಂಚ್ಕೊಂಡಿದ್ದೀವಲ್ಲ, ಪುಟ್ಟಣ್ಣವ್ರ ಶಿಷ್ಯರು ಶಿಷ್ಯಂದರು, ಅದು ನನಗೆ ಖುಷಿ ಕೊಡ್ತು.
ಪುಟ್ಟಣ್ಣ ಶಿಷ್ಯಂದು
ಸೊ ಅದು ಪುಟ್ಟಣ್ಣವ್ರ ಜೊತೆಗೆ ಹೋಗ್ತಾ ಹೋಗ್ತಾ ಆ ಶ್ರೀನಾಥ್ ಅವರು ಅದೇ ಅದೇನೋ ಪ್ರಶಸ್ತಿ ಬಂತಲ್ಲ, ರಾಜ್ಯ ಪ್ರಶಸ್ತಿ, ಲೈಫ್ ಟೈಮ್ ಅಚೀವ್ಮೆಂಟು, ಅವಾಗ ಎಲ್ಲ ಚಾನಲ್ ಅವರು ಕರೆಯೋಕ್ಕೆ ಶುರು ಮಾಡಿದ್ರು. ನ್ಯೂಸ್ ಚಾನಲ್ ಕರೆಯೋದು, ನಮ್ಮದು ಅರ್ಧ ಗಂಟೆ ಒಂದು ಗಂಟೆ ಪ್ರೋಗ್ರಾಮ್ ಮಾಡೋದು, ಒಟ್ಟೊಟ್ಟಿಗೆ ಕರೆದ್ರು.
ಸ್ಟೇಜಲ್ಲಿ ನಿಂತ್ಕೊಂಡು ಅವಾರ್ಡ್ ತಗೊಂಡಾಗ
ಆವಾಗ ತುಂಬ ಖುಷಿ ಆಯಿತು. ಒಂದೇ ಸ್ಟೇಜಲ್ಲಿ ನಾನು ಅವರು ನಿಂತು puttanna kanagal ಪ್ರಶಸ್ತಿ ನಾನು ತೊಗೊಂಡಿದ್ದು, ಶ್ರೀನಾಥ್ ಅವ್ರ ಜೊತೆ ನಿಂತು ತೊಗೊಂಡಿದ್ದು. ಸೊ ಅದು ನನಗೆ ಸ್ಟೇಜಲ್ಲಿ ಒಂದೇ ಕಡೆ ತೊಗೊಂಡಿದ್ದು ನನಗೆ ಖುಷಿನೇ ಆಯ್ತು ಅದು, ಅದೆಲ್ಲ ಖುಷಿ ಆಯಿತು. ಬಟ್ ತುಂಬ ಥ್ರಿಲ್ ಅನ್ನೋ ಥರದ್ದೇನಿಲ್ಲ. ನನ್ನ ಡೈರೆಕ್ಟರ್ ಹೆಸರು ಇದೆ ಅನ್ನೋದೊಂದು ಖುಷಿ ಬಿಟ್ಟರೆ, ಅದು ಪ್ರಶಸ್ತಿ ತುಂಬ ದೊಡ್ಡದು, ಅದರಿಂದ ಏನೋ ದುಡ್ಡು ಬರುತ್ತೆ, ಅದರಿಂದ ಇನ್ನೇನಾಗುತ್ತೆ, ಆ ಥರದ್ದು ತುಂಬ ದೊಡ್ಡ ಖುಷಿ ನಿಜವಾಗ್ಲೂ ನನಗೆ ಇಲ್ಲ. ನನ್ನ ಡೈರೆಕ್ಟರ್ ಹೆಸರಿಂದ ಬಂತು ಅನ್ನೋದೊಂದು ಸಂತೋಷ ಇದೆ ನನಗೆ. ಅಂದರೆ ಅಂದರೆ ಮೋಸ್ಟ್ಲಿ ಪ್ರಶಸ್ತಿಗಳೇ ಯಾವುದು ನನಗೇನಂತ ತೃಪ್ತಿ ಕೊಟ್ಟಿಲ್ಲ. ಬಟ್ ಯಾವುದು ಪ್ರಶಸ್ತಿಗೆ ಅಂತ ಮಾಡಿಲ್ಲ, ಪ್ರಶಸ್ತಿಗಳು ತಾವಾಗಿ ಬಂದ್ಬಿಟ್ಟಿದೆ ನನಗೆ. ಬಟ್ ಎಷ್ಟೊಂದು ಕಡೆ ಬರಬೇಕಾಗಿರೋ ಕಡೆ ಬರಲಿಲ್ಲ, ಅನ್ಯಾಯ ಆಗಿದೆ ಅಂತ ಅದಾದಮೇಲೆ ನನಗೆ ಗೊತ್ತಾಗಿದೆ. ಅಲ್ಲಿ ಕಮಿಟಿಲಿದ್ದವರೇ ಮಾತಾಡಿದ್ದಾರೆ, ಕಮಿಟಿಲಿದ್ದವರೇ ಹೇಳಿದ್ದಾರೆ, ಇಂತಿಂಥ ನಿಮಗೆ ಈ ಅವಾರ್ಡ್ ಇತ್ತು, ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಆಗಿದೆ ಅಂತಲೂ ಹೇಳಿದ್ದಾರೆ ನನಗೆ.
ಯಾವ
ಸೊ ಸುಮಾರು ಸುಳಿ ಸಿನಿಮಾಗೆ ಬರಬೇಕಾಗಿತ್ತು, ಶ್ರೀನಾಥ್ ಅವ್ರಿಗೆ ಬರಬೇಕಾಗಿತ್ತು, ಅರಗಿಣಿಗೆ ಸುಧಾರಾಣಿಗೆ ಬರಬೇಕಿತ್ತು,
ಯಾರು ಬರಬೇಕಾಗಿತ್ತು, ಇತ್ತು, ಇಲ್ಲ ಅಂತ ಹೇಳ್ಬೇಕಾದ್ರೆ ಅಲ್ಲಿ ಲಾಭ ಆಗಿರ್ಬೇಕು.
ಆಗಿರುತ್ತೆ ಮೋಸ್ಟ್ಲಿ.